ನಮಸ್ಕಾರ, ನಾನು ರಾಘವೇಂದ್ರ ಆಚಾರ್, ರಾಜ್ಯಾಧ್ಯಕ್ಷ, ಪ್ರೆಸ್ ಕ್ಲಬ್ ಕೌನ್ಸಿಲ್. ಇವತ್ತು ವಿಚಾರ ಏನಂತ ನಿಮಗೆ ತಿಳಿಸ್ಲಿಕ್ಕೆ ಬಂದಿದ್ದೀನಿ ಅಂತಕ್ಕಂಥದ್ದಂದರೆ, ಇವತ್ತು ಏನು ಜಗದೀಶ್ ಚೌಧರಿ ಅಂತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರದಲ್ಲಿ BJP ಅಧ್ಯಕ್ಷ ಆಗಿರ್ತಕ್ಕಂಥ ಜಗದೀಶ್ ಚೌಧರಿ ಈಗೇನು ದಾಬಾಸ್ಪೇಟೆಯಲ್ಲಿ ಹಾಲಿ ರೌಡಿ ಶೀಟರ್ ಆಗಿರ್ತಕ್ಕಂಥ ವ್ಯಕ್ತಿ ನಮ್ಮ ಪತ್ರಕರ್ತರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅಮ್ಮ, ಅಕ್ಕ, ಬೋಳಿ ಮಗ, ಸೂಳೆ ಮಗ ಅಂತಕ್ಕಂಥ ಮಾತನ್ನ ಅವರು ಆಡಿ, ಇವತ್ತು ಏನೋ ಜಗದೀಶ್ ಚೌಧರಿ ಸಮಾಜ ಸೇವೆ ತೊಡ್ಕೊಂಡು ಇರ್ತಕ್ಕಂಥ ವ್ಯಕ್ತಿ ಇವತ್ತೇನೋ ಮಾಧ್ಯಮದಲ್ಲಿ ಇವತ್ತು ಅವ್ರು ಮಾಡ್ತಕ್ಕಂಥ ಒಳ್ಳೇದನ್ನ ಇವತ್ತು ಗುರುತಿಸಿ ನಾವು ಪತ್ರಿಕೆಯಲ್ಲಿ ಕೂಡ ಪ್ರಿಂಟ್ ಮಾಡ್ತೇವೆ. ಅದೇ ಅವರು ಕೆಟ್ಟದನ್ನು ಮಾಡಿದಾಗ ನಾವು ಅದನ್ನ ಪತ್ರಿಕೆಯಲ್ಲಿ ಪ್ರಿಂಟ್ ಮಾಡಿದಾಗ ನಮಗೆ ಧಮಕಿ ಆಗ್ತಕ್ಕಂಥದ್ದು, ಮತ್ತೆ ಅವಾಚ್ಯ ಶಬ್ದಗಳು ನಿಂತಕ್ಕಂಥದ್ದು, ಪತ್ರಕರ್ತರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು, ಅವರ ಬರ್ತಡೆಗಾಗಲಿ ಅವರ ಏನೇ ಒಂದು ಒಳ್ಳೆ ಕೆಲಸ ಕಾರ್ಯಗಳಲ್ಲಿ ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಆಗ್ತಕ್ಕಂಥ ರೂಪದಲ್ಲಿ ಅವರು ಹಣ ಕೊಡ್ತಕ್ಕಂಥ ರೂಪದಲ್ಲಿ ಅವರು ಅರ್ಧ ಅರ್ಧ ಹಣ ಕೊಟ್ಬಿಟ್ಟು ಇನ್ನು ಅರ್ಧ ಹಣ ಕೇಳೋಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇವತ್ತು ನಿಜವಾಗ್ಲೂ ಇದು ಖಂಡನೀಯ. ಏನು ಇವತ್ತು BJP ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರ ಅವರು ಈ ಕೂಡಲೇ ಈ ಒಂದು ಜಗದೀಶ್ ಚೌಧರಿ ಏನು ಇವತ್ತು ಅಧ್ಯಕ್ಷ ಆಗಿದೆ ಬೆಂಗಳೂರು ಗ್ರಾಮಾಂತರದಲ್ಲಿ, ಈ ಕೂಡಲೇ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅಂತಕ್ಕಂಥದ್ದು ನಾನು ಈ ಮಾಧ್ಯಮ ಮುಖಾಂತರ ನಾನು ವಿಜೇಂದ್ರ ಅವ್ರನ್ನ ನಾನು ಕೇಳ್ಕೊಡ್ತೀನಿ. ಬಟ್ ಇದಿಷ್ಟೇ ಅಲ್ಲ, ಇವತ್ತು ಕರ್ನಾಟಕ ರಾಜ್ಯದಿಂದ ಕೂಡ ಈ ಒಂದು ರೌಡಿ ಶೀಟರ್ಗಳಾಗಿರ್ತಕ್ಕಂಥ ಎಲ್ಲ ಪತ್ರಕರ್ತರು ಏನೇ ಸುದ್ದಿ ಮಾಡಕ್ಕೆ ಹೊರಟಾಗ ಇವತ್ತು ಧಮಕಿ ಆಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅವ್ರ ಮೇಲೆ ವಿರುದ್ಧ, ನಮ್ಮ ಪತ್ರಕರ್ತರ ವಿರುದ್ಧನೇ ಇವತ್ತು ಸುಳ್ಳು ಕಂಪ್ಲೇಂಟ್ ದಾಖಲಾಗ್ತಾ ಇರ್ತಕ್ಕಂಥ ಕೆಲಸ ಇವತ್ತು ಸಾಕಷ್ಟು ಕಡೆ ನಡೀತಾ ಇದೆ. ನಾನಾ ನಾನಾ ತುಂಬಾ ಒಂದು ಮೂಲೆ ಮೂಲೆ ಕರ್ನಾಟಕ ರಾಜ್ಯ ಅಂತ ಇರ್ತಕ್ಕಂಥ ಮೂಲೆ ಮೂಲೆಯಲ್ಲೂ ಕೂಡ ಇವತ್ತು ಪತ್ರಕರ್ತ ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥ ಇಂತಹ ಒಂದು ಕೆಲವು ರೌಡಿ ಚಟುವಟಿಕೆ ಇರ್ತಕ್ಕಂಥದ್ದು ಮತ್ತು ಅಕ್ರಮವಾಗಿ ನಡೀತಾ ಇರ್ತಕ್ಕಂಥ ಚಟುವಟಿಕೆಗಳು ಇರ್ಬೋದು, ಯಾವುದೇ ಇರ್ಬೋದು, ಒಂದು ಆಯಿಲ್ ಮಾಫಿಯಾ ಇರ್ಬೋದು, ಇಲ್ಲ ಅಂದ್ರೆ ಏನೋ ಒಂದು ಪ್ಲಾಸ್ಟಿಕ್ ಮ್ಯಾನುಫ್ಯಾಕ್ಚರ್ನ ಇವಾಗ ಆಲ್ರೆಡಿ ನಮ್ಮ ಇದರಲ್ಲಿ ನಮ್ಮ ಇಂಡಿಯಾ ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ. ಅದು ಆ ಒಂದು ಫ್ಯಾಕ್ಟ್ರಿ ಕೂಡ ನಾವು ಸಂಬಂಧಪಟ್ಟಾಗ ಅದನ್ನು ಸ್ಟಾಪ್ ಮಾಡ್ತಕ್ಕ ನಾವು ಅಧಿಕಾರಿಗಳಿಗೆ ನಾವು ದೂರು ಕೊಟ್ಟು ಸಹ ಅವ್ರಿಗೆ ಏನು ಇವತ್ತು ಆ ಒಂದು ಫ್ಯಾಕ್ಟ್ರಿ ನಡೆಸ್ತಾ ಇರ್ತಕ್ಕಂಥ ಇದು ನಮಗೆ ಕೆಲಸ ಹೋಯ್ತು ಅಂತಕ್ಕಂಥ ನಮ್ಮ ಮೇಲೆ ಸುಳ್ಳು ದೂರು ಕೊಟ್ಟು ಇವತ್ತನ್ನ FIR ಮಾಡ್ತಕ್ಕಂಥ ಕೆಲಸ ಇವತ್ತು ಪತ್ರಕರ್ತರ ಮೇಲೆ ಇವತ್ತು ನಡೀತಾ ಇದೆ. ಇವತ್ತು ಇದನ್ನ ಇದು ಖಂಡನೀಯ. ಇದು ನಮ್ಮ ಏನಿವತ್ತು ಜಗದೀಶ್ ಚೌಧರಿ ಅವರು ಏನಿವತ್ತು ಅವಾಚ್ಯ ಶಬ್ದಗಳಿಂದ ಇವತ್ತು ಪತ್ರಕರ್ತ ಬೆಂಗಳೂರು ಗ್ರಾಮಾಂತರ ನೆಲಮಂಗಲದಲ್ಲಿ ಇರ್ತಕ್ಕಂಥ ಪತ್ರಕರ್ತರಿಗೆ ಇವತ್ತು ಏನು ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿದರೆ ಇದು ನಿಜವಾಗ್ಲೂ ನಮ್ಮ ಪತ್ರಿಕೋದ್ಯಮದಲ್ಲೇ ಇದೊಂದು ದೊಡ್ಡ ಕಪ್ಪು ಚುಕ್ಕೆ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಏನು ಇವತ್ತು ಈ ಜಗದೀಶ್ ಚೌಧರಿ ಅವರು ಈ ಕೂಡಲೇ ಕ್ಷಮೆ ಯಾಚನೆ ಮಾಡಬೇಕು. ಕ್ಷಮೆ ಯಾಚನೆ ಇವತ್ತು ಅಷ್ಟೇ, ಆದ್ರೆ ಅವ್ರನ್ನ ಗಡಿ ಪಾರ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡೇ ಮಾಡ್ತೀರಿ. ಅದು ಪತ್ರಕರ್ತರು ಕೈಗೆ ಕಪ್ಪು ಬಟ್ಟೆ ಕಟ್ಕೊಂಡು ನಾವು ಪ್ರತಿಭಟನೆ ಮಾಡೋಕ್ಕೆ ಈಗ ಆಲ್ರೆಡಿ ನಾವು ಎಲ್ಲ ಪತ್ರಕರ್ತರಿಗೂ ಸಭೆ ಕರೆದಿದ್ದಾರೆ. ಈ ಸಭೆಯ ನಂತರ ಮುಂದಿನ ದಿನಗಳಲ್ಲಿ ಏನು ಹೋರಾಟ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು 100ಕ್ಕೆ 100 ಪಟ್ಟು ನಾವು ಮಾಡ್ತೇವೆ. ಇದು ಬರೀ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮೂಲೆ ಮೂಲೆ ಇರ್ತಕ್ಕಂಥ ಪತ್ರಕರ್ತರಿಗೆ ಸಂಕಷ್ಟ ಆಗ್ತದೆ ಅಂತ ಕೂಡ ನಮಗೆ ಮಾಹಿತಿ ಬಂದಿದೆ. ಹಾಗಾಗಿ ಇವತ್ತು ನಮ್ಮ ಪ್ರೆಸ್ ಕ್ಲಬ್ ಕೌನ್ಸಿಲ್ ವತಿಯಿಂದ ಎಲ್ಲ ಪತ್ರಕರ್ತ ಸಂಘಟನೆಗಳು ಸೇರಿ ಇವತ್ತು ಈ ಒಂದು ರೌಡಿಗಳು ಏನಿದ್ರೆ ಕರ್ನಾಟಕ ರಾಜ್ಯಾದ್ಯಂತ ಪತ್ರಕರ್ತರು ಎಲ್ಲೇ ಒಂದು ಸುದ್ದಿ ಮಾಡಕ್ಕೆ ಹೊರಟಾಗ ಅವ್ರ ಮೇಲೆ ಹಲ್ಲೆ ಆಗ್ತಾ ಇರ್ತಕ್ಕಂಥದ್ದು ಸಾಕಷ್ಟು ನಡೀತದೆ. ಇದ್ರ ಬಗ್ಗೆ ಯಾವುದೇ ಒಂದು ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ. ಪತ್ರಕರ್ತರ ರಕ್ಷಣೆಯಾಗಿ ನಿಂತ್ಕೊಂಡಿರ್ತಕ್ಕಂಥ ಯಾವುದೇ ಇಲಾಖೆ ಇಲ್ಲ. ವಾರ್ತಾ ಇಲಾಖೆ ಅಂತಾರೆ, ವಾರ್ತಾ ಇಲಾಖೆ ಇವತ್ತು ಸತ್ತೋಗಿದೆ ವಾರ್ತಾ ಇಲಾಖೆಯವರು. ನಿಜವಾಗ್ಲೂ ಇವತ್ತು ಏನು ಇವತ್ತು ಜಗದೀಶ್ ಚೌಧರಿ, ನೀವು ಇವತ್ತು ಪತ್ರಕರ್ತರ ಮೇಲೆ ನೀವು ಅವಾಚ್ಯ ಶಬ್ದ ನಿಲ್ಲಿಸಿದೆ, ನೀನು ಒಳ್ಳೆ ಕೆಲಸಕ್ಕೆ ಪತ್ರಕರ್ತರು ಬೇಕು, ಅದೇ ನೀನು ಕೆಟ್ಟ ಕೆಲಸ ಮಾಡಿದಾಗ ಅದು ಪತ್ರಿಕೆಯಲ್ಲಿ ಬರ್ದಾಗ ಅದು ಧಮಕಿ ಹಾಕ್ಸ್ತೀಯಾ.
ರೌಡಿಗಳ ತರ ಬಿಹೇವ್ ಮಾಡ್ತೀವಿ. ಆಲ್ರೆಡಿ ನೀನು ರೌಡಿ ಶೀಟರ್ ಇದೆ ದಾಬಸ್ಪೇಟೆಯಲ್ಲಿ, ಹಾಲಿ ರೌಡಿ ಶೀಟರ್ ನೀನು. ಅಂಥದ್ರಲ್ಲಿ ನೀನು ಪತ್ರಕರ್ತರು ನೀನು ಧಮಕಿ ಹಾಕ್ಸಿ ಅಂತಂದ್ರೆ ಎಷ್ಟು ನಿನಗೆ ಗುಂಡಿಗೆ ಇರಬೇಕು? ಆಕ್ಚುಲಿ ನಿನ್ಗೆ ಯಾರು ಈ ಒಂದು ಸಾಥ್ ಕೊಡ್ತಾರೆ? ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದು. ಯಾವುದೋ ಒಂದು ಪತ್ರಕರ್ತ ಫೋನ್ ಮಾಡ್ತಾರೆ, ರೆಕಾರ್ಡ್ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀನಿ ನೀನು. ಇದು ಈಗ ಈ ಕೂಡಲೇ ನಿಲ್ಬೇಕು. ಮತ್ತೆ ಎಲ್ಲ ಪತ್ರಕರ್ತರನ್ನು ಸಭೆ ಕರೆದಿದ್ದೀನಿ. ಸಭೆಯ ನಂತರ ನಾನು ಏನು ಮುಂದಿನ ದಿನಗಳಲ್ಲಿ ಏನು ನಿಮ್ಮ ಆಕ್ಷನ್ ತಗೋಬೇಕು, ಏನು ಸರ್ಕಾರದ ಗಮನಕ್ಕೆ ಮುಟ್ಟಬೇಕು ಅಂತಕ್ಕಂಥದ್ದನ್ನು ಮಾಡಿ ನಿಮ್ಮನ್ನು ಗಡೀಪಾರ್ ಮಾಡೇ ಮಾಡ್ತೀನಿ ಪತ್ರಕರ್ತರು. ಇದು ನೀವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಇದು ಇವತ್ತು ನಿನ್ನ ಮುಂದೆ ನಿನ್ನ ವಿರುದ್ಧನೇ ಇವತ್ತು ಮೊದಲನೇ ಹೋರಾಟದಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಂಥ ಎಲ್ಲ ಒಂದು ಪತ್ರಕರ್ತರ ಪರವಾಗಿ ನಮ್ಮ ಈ ಪ್ರೆಸ್ ಕ್ಲಬ್ ಕೌನ್ಸಿಲ್ ನಿಲ್ಲುತ್ತೆ ಅಂತ.